ಕ್ಲಿಯರ್ ಆಗಿದೆ, ಏನೋ ಸಾರ್ವಜನಿಕ ಮಹತ್ವವುಳ್ಳ ವಿಚಾರ ಅಂತ ಇದೆ. ಇದು ಸಾರ್ವಜನಿಕ ಮಹತ್ವನ ಅವ್ರ ಪರ್ಸನಲ್ ಇದು. ಮತ್ತೆ
ಸಾರ್ವಜನಿಕ ಮಹತ್ವದ ವಿಷಯ ಇದು.
ಡೆಪ್ಯೂಟಿ ಚೀಫ್
ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಸನ್ಮಾನ್ಯ DK Shivakumar ಸಾಹೇಬ್ರ ಬಗ್ಗೆ ಈ ಒಂದು ಸದನದ ಸದಸ್ಯರ ಬಗ್ಗೆ
ಹೌದು, ದುಡ್ಡು ಕೊಟ್ಟಿದ್ದಾರೆ ಅವರು, ದುಡ್ಡು ಕೊಟ್ಟಿದ್ದಾರೆ. ಹೆರಾಲ್ಡ್ ಕೇಂದ್ರ ಸಂಸ್ಥೆಗಳಿಂದ
ಈ ದೇಶ ತೊಂದರೆ
ಯಾವಾಗ
ಹೆರಾಲ್ಡ್
ಕೊಟ್ರೆ
ಬೇಕಾದ್ರೂ ಹೇಗ್ ಬೇಕಾದ್ರೂ
ಪತ್ರಿಕೆಗೆ
ಸಾರ್ವಜನಿಕರ ಮಹತ್ವ ಅಲ್ವಾ?
ಮಾತಾಡ್ಲಿ, ಮಾತಾಡ್ಲಿ,
ಉಪಯೋಗ ಮಾಡೋದು ಸಾರ್ವಜನಿಕ ಮಹತ್ವ ಅಲ್ವಾ?
ನಾನು ಅಧ್ಯಕ್ಷ ಕೂತ್ಕೊಂಡ ಕೇಳಿ ಅವ್ರಿಗೆ.
ಸರ್ಕಾರ ಹೇಳ್ದಂಗೆ ಕುಣಿತಾ ಇದ್ದಾರೆ ಅವರು ಅಂತ ಹೇಳ್ತಾ ಇರೋದು ನಾವು.
ಅವ್ರು ಮಾತಾಡ್ಲಿ, ಮತ್ತೆ ನೀವು ಮಾತಾಡಿ.
ಅಲ್ಲ, ವಿರೋಧ ಪಕ್ಷ ನಾಯಕರು ಕರೆಕ್ಟ್ ಆಗಿ ಸಬ್ಮಿಟ್ ಮಾಡ್ಲಿ ಸರ್.
ಎಲ್ಲ
ಬಾಲಕೃಷ್ಣ ಶಿವಲಿಂಗ ಅವ್ರೆ, ಅವ್ರು ಮಾತಾಡ್ಲಿ, ಮತ್ತೆ ನೀವು ಮಾತಾಡಿ.
ನ್ಯಾಷನಲ್
ಆಯ್ತಪ್ಪ, ಮಾತಾಡೋರು
ಮಾತ್ರ ಇದುವೇ ಒಂದು ಘನವತ್ತ ನ್ಯಾಯಾಲಯ ಮತ್ತೆ ಮಂಗಳಾರತಿ ಎತ್ತಿ ಕಳಿಸಿತೆ.
ಹೆರಾಲ್ಡ್ ಪತ್ರಿಕೆ ಏನಿದೆ, ಆ ಪತ್ರಿಕೆ ವಿಚಾರವಾಗಿ ಇವತ್ತು ಅವರು ಚರ್ಚೆ ಮಾಡ್ತಾ ಇರೋದು ಪೊನ್ನಣ್ಣ.
ಈ ಸದನದ ಸದಸ್ಯರವರು
ನ್ಯಾಷನಲ್ ಇರಪ್ಪ,
ಘನವತ್ತ ನ್ಯಾಯಾಲಯ ಮತ್ತೆ ಮಂಗಳಾರತಿ ಎತ್ತಿದೆ. ಇದು ಒಂದು ಬಹಳ ಮಹತ್ವಪೂರ್ಣವಾದ್ದು.
ನ್ಯಾಷನಲ್ ಹೆರಾಲ್ಡ್ ಏನಿದೆ ಅದು ನಮ್ಮ ರಾಜ್ಯದಲ್ಲಿ ಏನ್
ಮಕ್ಕುಗ್ದಿದೆ.
ಶಿವಲಿಂಗ ಮಾತಾಡ್ಲಿ.
ರಿಜಿಸ್ಟರ್ ಆಗಿಲ್ಲ
ಬೇರೆಯವ್ರು ಮಾತಾಡುವಾಗ ನೀವು ಎದ್ದೆದ್ದು ಮಾತಾಡ್ತೀರಿ, ನೀವೇ ಮಾತಾಡ, ಅವ್ರು ಎದ್ದು ಮಾತಾಡ್ತಾರೆ.
ಅಧ್ಯಕ್ಷರೇ. ನ್ಯಾಷನಲ್, ಒಂದೇ ನಿಮಿಷ ಇರಪ್ಪ, ಮುಗಿಸ್ಬಿಡ್ತೀನಿ. ನ್ಯಾಷನಲ್ ಹೆರಾಲ್ಡ್ ಏನಿದೆ ಆ ಪತ್ರಿಕೆ ನಮ್ಮ ರಾಜ್ಯದಲ್ಲಿ ಏನು ರಿಜಿಸ್ಟ್ರೇಷನ್ ಇಲ್ಲ, ನಮ್ಮ ಇದಿಲ್ಲ.
JBC ಅವರು ಈ ಕಡೆ ನೀವು
ಅದ್ರ ಟ್ರಸ್ಟಿಗಳು ಯಾರ್ಯಾರು ಇದಾರಲ್ಲ ಅವ್ರು ಯಾರು ನಮ್ಮವರಲ್ಲ. ಇವರು ಸನ್ಮಾನ್ಯ DK Shivakumar ಅವರು 10-10 ಕೋಟಿಯನ್ನು ಕೊಟ್ಟಿದ್ದಾರೆ, ಅದಕ್ಕೆ ಬಂದಿರ್ಬೋದು ಅವ್ರಿಗೆ. ಯಾಕೆ ಕೊಟ್ರಿ ಅಂತ ಕೇಳಿದ್ದಾರೆ ಅಷ್ಟೇ. ಅದನ್ನ ಅಲ್ಲಿ ಚರ್ಚೆ ಮಾಡಬೇಕು. ಈಗ CBI ಸರಿ ಇಲ್ಲ, ED ಸರಿ ಇಲ್ಲ, ಸರಿ ಓಕೆ. ಯತ್ನಾಳ್ ಮೇಲೆ 60 ಕೇಸ್ ಹಾಕಿದಿರಲ್ಲ, ನೀವು ಸರಿ ಇದ್ದೀರಾ? ಬೈರತಿ ಬಸವರಾಜ್ ಮೇಲೆ ಮರ್ಡರ್ ಕೇಸ್ ಹಾಕಿದಿರಲ್ಲ, ನೀವು ಸರಿ ಇದ್ದೀರಾ?
ಯತ್ನಾಳ್ ಅವ್ರು ಏನು BJP ಅಲ್ಲಲ್ಲ ಈಗ.
ಅಧ್ಯಕ್ಷರೇ, ಇವತ್ತ 79 ಕೇಸ್ ಹಾಕಿದ್ದಾರೆ ನನ್ನ ಮೇಲೆ.
ನೀವು ಸರಿ ಇದ್ದೀರಾ? ನೀವು ಮಾತ್ರ ದಿನನಿತ್ಯ ಕೇಸ್ಗಳು ಹಾಕ್ಬೋದು, ನೀವು ಮಾತ್ರ ಕೇಸ್ಗಳು, ಬೇರೆ ಕೇಸ್ ಹಾಕಿದ್ರೆ ಅವ್ರು ಹಾಕಿದ್ರು ಅಂತ ಅಲ್ಲ ಚರ್ಚೆ ಮಾಡಿ.
ಅಂತ ಪುಣ್ಯ ವ್ಯಕ್ತಿಗೆ ಯಾಕೆ ಆಚೆ ಹಾಕಿದ್ರಿ ಸರ್?
ಕೋರ್ಟ್ ಇದೆ, ಅವರೆಲ್ಲ ಕೋರ್ಟ್ಗೆ ಹೋಗಿಲ್ವಾ? ಇವಾಗ ಕೋರ್ಟ್ಗೆ ಹೋಗಿ ಸ್ಟೇ ತಗೊಂಡಿದ್ದಾರೆ ಅವರೆಲ್ಲ.
ಅಲ್ಲ ಅಧ್ಯಕ್ಷ, ನಿಮಗೆ ಲೋಕಸಭೆಯಲ್ಲಿ ಚರ್ಚೆ ಮಾಡ್ಲಿಕ್ಕೆ ಆಗದೆ
ನಿಮ್ಗ ಇದ್ರೆ ತಗೊಳ್ಳಿ, ಈ ನಿಯಮಾವಳಿಯಲ್ಲಿ
ಅಲ್ಲ, ಅದು ಚರ್ಚೆ ಮಾಡ್ಬೇಕಾ?
ಜರ್ಮನಿ ಓಡೋಗಿದ್ದೀರಿ.
ಇಲ್ಲ ಅಂದ್ರೆ ಏನಕ್ಕೆ
ಇಲ್ಲಿ ಈ ಸದನದಲ್ಲಿ ಯಾಕೆ ಚರ್ಚೆ
ನಾಳೆ ನಾನು ಜೀರೋ
ಅಧ್ಯಕ್ಷ ಮಾಡ್ಬೇಕು ನಾವು?
ಮಾಡ್ತೀರಿ?
ಅವರ್ನಲ್ಲಿ ಇದನ್ನ ಚರ್ಚೆ ಮಾಡ್ತೀನಿ.
ಅರ್ಥನೇ ಇಲ್ಲ. ನೀವು ಜೀರೋ ಅವರಿಗೆ ಅವಕಾಶ ಕೊಟ್ರೆ
ನಾಳೆ ನನ್ನ ಮ್ಯಾಗ ಹಾಕಿದ
ಇಲ್ಲ,
ಇದಕ್ಕೆ
ಕೇಸಿನ ಬಗ್ಗೆ.
ಪ್ರಶ್ನೆ ಇರೋದು ಸಂಸ್ಥೆಗಳ ಬಗ್ಗೆ.
ಅರ್ಥನೇ ಇಲ್ಲ. ನಾವ್ಯಾರು ಅರ್ಥನೇ ಇಲ್ಲ ಬಿಡಿ.
ಅಂತ ಅಪರಂಜಿ ಅವ್ರಿಗೆ ಯಾಕೆ ಮತ್ತೆ
ನಾವು ಅದು ನೋಡಿ ಈಗ ಇಷ್ಟೆಲ್ಲ DK ಒಂದೇ ನಿಮಿಷ ಇರೋ ಸುರೇಶ್ ಗೌಡ,
ಅದೇನೀಗ
ಅಧ್ಯಕ್ಷರೇ, DK Shivakumar ಬಗ್ಗೆ ಅವರು
ಈಗ
ಅಧ್ಯಕ್ಷರೇ,
ಮಾತನಾಡಿದ್ರೆ ನೀವು
ಪಾರ್ಟಿ
ನಾಳೆ ನಾನು ಜೀರೋ ಅವರ್ನಲ್ಲಿ
ಸರ್ಕಾರದ ಪರವಾಗಿ ಮಾತಾಡೋದಕ್ಕೆ ನಮಗೂ
ಸಚಿವರು
ನನ್ನ
ಅವಕಾಶ
ಉತ್ತರ ಕೊಡ್ತಾರೆ, ಕೊಡ್ಲಿ.
ಮ್ಯಾಗ ಏನು 79 ಕೇಸ್ ಹಾಕ್ಯಾರಲ್ಲ, ಅದ್ರ ಬಗ್ಗೆ
ಕೊಡ್ಬೇಕು.
ಈಗ
ನಾನು ಚರ್ಚೆಗೆ
ಈಗ
ನಾವು ಮಾತಾಡ್ಲಿ, ಅವರು
ನಾನು ಸುಮ್ಮನೆ ಒಳಗೆ ನನಗೆ ಅವಕಾಶ ಕೊಡಬೇಕು.
ನಾನು ನಿಮ್ಮಲ್ಲಿ ಅರಿಕೆ ಮಾಡ್ತೇನೆ,
ಯಾರು ಪಾಟೀಲ್ರು ಮಾತಾಡ್ಲಿ, ಯಾರ್ ಬೇಕಾದ್ರೂ ಮಾತಾಡ್ಲಿ.
ಯಾವ ರೀತಿ ಈ ಸರ್ಕಾರ ಸೇಡಿನ ಮನೋಭಾವನೆಯನ್ನು ಇಟ್ಕೊಂಡು
ಪೊನ್ನಣ್ಣವ್ರಿಗೆ ವಿಷಯ ಪ್ರಸ್ತಾಪ ಮಾಡಕ್ ಕೊಡಿ.
DK Shivakumar ಬರುವಾಗ ಅಷ್ಟು ಪ್ರೀತಿ ಇದ್ರೆ ಅವ್ರನ್ನ CM
ನನ್ನನ್ನ
ಅದರ
ಮಾಡ್ರಿ,
ಇದ ಕೇಸ್ನಲ್ಲಿ
ಕಾನೂನು ಪ್ರಕಾರ ಏನಾಗುತ್ತೆ
ಮಾಡಿ ಕುಂದಿರ್ಸ್ರಿ CM
ಸಿಗಿಸಾಕ್ತಾ ಇದ್ದಾರೆ ಬಗ್ಗೆ
ಅದನ್ನ ಚರ್ಚೆ
ನೋಡೋಣ.
ಜೀರೋ
ಮಾಡಿ ನಿರ್ಣಯ ಮಾಡೋಣ.
ಅದಕ್ಕೆ ದಮ್ಮಿಲ್ಲ,
ಅವ್ರನ್ನ ನಾಳೆ ನಾನು ರೇಸ್ ಮಾಡ್ತೇನೆ.
ಸೆಕ್ರೆಟರಿ ಅವರೇ, ಸೆಕ್ರೆಟರಿ
ಅದಕ್ಕೆ ಧೈರ್ಯ ಇಲ್ಲ, ಅದಕ್ಕೆ ಮಾತಾಡಕ್ ಯಾರು ಎದೋಳಲ್ಲ CMಗೆ. DK Shivakumar CM ಮಾಡಿ ಅಂತ ಒಬ್ರು ಎದೋಳಲ್ಲ. ಇದಕ್ ಮಾತ್ರ ಎಲ್ಲ ಎದೋಳ್ತೀರಾ?
ಅಲ್ಲ ಮಾನ್ಯ ಅಧ್ಯಕ್ಷ ಅಶೋಕ್, ನಿಮಿಷ
ಇದಕ್ ಮಾತ್ರ ಎಲ್ಲ ಎದೋಳ್ತೀರಾ?
ಯತ್ನಾಳ್ ನಾವು ವಿರೋಧ ಪಕ್ಷದ ನಾಯಕರು ಮಾಡಿ ಬಸವರಾಜ ಪಾಟೀಲ್ ಯತ್ನಾಳ್ ಅವ್ರನ್ನ
ಮತ್ತೆ ನಮ್ಮನ್ನ ಯಾಕೆ ಕೇಳ್ತೀರಾ? ಯತ್ನಾಳ್ ಸಸ್ಪೆಂಡ್ ಮಾಡಿದ್ರ ಪಾರ್ಟಿ ಡಿಸಿಷನ್ ಅದು.
ಅಶೋಕ್, ಮಾನ್ಯ ಅಧ್ಯಕ್ಷ,
ಹಂಗೆ ಇರುವುದು ಪಾರ್ಟಿ ಡಿಸಿಷನ್.
ಆಯ್ತು. ಈಗ
ಅಧ್ಯಕ್ಷ ಅಧ್ಯಕ್ಷ ಸರ್, ಅಧ್ಯಕ್ಷ, ನೀವು ಸದನ ಹಿಂಗೆ ದುರುಪಯೋಗ ಮಾಡಬಾರ್ದು ನಿಮ್ ಪೀಠದಿಂದ. ಸದನನ ಹಿಂಗೆ ದುರುಪಯೋಗ ಮಾಡಬೇಡಿ ಈ ಪೀಠದಿಂದ.
ಆಯ್ತು
ನೀವು ಖುಷಿ ಬಂದಂಗೆ ಸದನ ನಡೆಸೋದಲ್ಲ ಇದು.
ಆಯ್ತು
ಬೆಳಿಗ್ಗೆ 9 ಗಂಟೆಗೆ ಹೇಳ್ತೀರಿ, 11 ಗಂಟೆಗೆ ಕರೀತೀರಿ, ಯಾವ್ದೋ ಸಂಬಂಧಪಟ್ಟ ವಿಷಯನೆಲ್ಲ ತಗೊಂಡ್ಬರ್ತೀರಿ ಅಂತಂದ್ರೆ ಆ ಪೀಠಕ್ಕೆ ಮರ್ಯಾದೆ ಇಲ್ಲೇನ್ರಿ? ಈ ಖುಷಿ ಬಂದಂಗೆ ಅಧಿವೇಶನ ನಡೆಸ್ತೀರಾ?
ಆಯ್ತು
ಏನ್ ಹಂಗಾದ್ರೆ ಯಾರು ಹಿಂಗ್ ಮಾಡಿಲ್ಲ, ಯಾವ ಅಧ್ಯಕ್ಷ ಹಿಂಗ್ ಮಾಡಿಲ್ಲ.
ಈಗ ಲಾ ಮಿನಿಸ್ಟರ್ ಮಾತಾಡಿ. ಆಯ್ತು
ಏನ್ ಹಂಗಾರೆ ನಾವ್ ಯಾವ್ದಾದ್ರು ಜೀರೋ ಅವರಿ ತಂದು ಕೊಟ್ರೆ ಇದು ವ್ಯಾಪ್ತಿಗೆ ಬರಲ್ಲ, ಇದು ಮೊನ್ನೆ ನಡೆದಿದ್ದು ಅಂತ ಕತೆ ಹೊಡಿತೀರಿ.
ಆಯ್ತು, ಈಗ
ಇದೇನ್ ತಗೊಂಬಂದ್ರಿ ನೀವು ಸದನಕ್ಕೆ?
ಅಧ್ಯಕ್ಷರೇ,
ನೀವು
ಆಯ್ತು, ಒಂದ್ ಸೆಕೆಂಡ್
ಇದೇನ್ರಿ ಇದು ಸಣ್ಣ ವಿಷಯನಾ?
ಯಾರು ಯಾವ ಸಣ್ಣ ವಿಷಯ ರೀ?
ಯಾವ ಸಣ್ಣ ವಿಷಯ?
ಈಗ ಇದ್ರ ವ್ಯಾಪ್ತಿಯಲ್ಲಿ ಬರುತ್ತಾ ಇದು?
ಒಂದ್ ಸೆಕೆಂಡ್
ನ್ಯಾಷನಲ್ ಹೆರಾಲ್ಡ್ ಅಂತ ಪತ್ರಿಕೆ ನಮ್ಮ
ನಿಮಗೆ ಸದನ ಬೇಕು, ನಿಯಮಾವಳಿ ಏನು?
ಒಂದ್ ಸೆಕೆಂಡ್
DCM ಅವರು ನೋಟಿಸ್
ಏನ್ ಬೇಕು ಬಂದಾಗ
ಕೂತ್ಕೊಳ್ಳಿ.
ಕೊಡ್ತಾ ಇದ್ದಾರೆ. ಇದು
ಆಯ್ತು,
ನಡೆಸ್ತೀರ ಸದನ ನೀವು?
ಸಣ್ಣ ವಿಷಯನಾ?
ಕೂತ್ಕೊಳ್ಳಿ ನೀವು.
ಏನ್ ಬೇಕು ಬಂದಾಗ ನಡ್ಸಕ್ ಬರಲ್ಲ ಸದನ?
ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ
ಆಯ್ತು ಆಯ್ತು,
ನಿಮ್ ಮನೆಯಲ್ಲಿ ರೀ ಸದನ ಅಂತಂದ್ರೆ
ಧಕ್ಕೆ ತರ್ತಾ ಇದ್ದೀರಿ ಅಂತಂದ್ರೆ
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಯಾವ ಬರ್ತದೆ ಇದು?
ಏನ್ ಕೂತ್ಕೊಳ್ಳಿ?
ಒಂದ್ ಸೆಕೆಂಡ್.
ಅದೇ ಇದು ಈ ರೀತಿ ಅವರು ಸರಿಯಾಗಿ ನಿರ್ದೇಶನದ ಪ್ರಕಾರ, ನಮ್ಮ ಕಾನೂನು ನಿಯಮದ
ಬೆಳಿಗ್ಗೆ 9 ಗಂಟೆ ಬಂದು ಕೂತ್ಕೊಂಡಿದೀವಿ ಇಲ್ಲಿ, ಬೆಳಿಗ್ಗೆ 9 ಗಂಟೆ ಬಂದು ಕೂತಿದೀವಿ. ಏನ್ ಸದನ ಖುಷಿ ಬಂದಾಗ ನಡೆಸ್ತೀರಾ ನೀವು?
ವಿರೋಧ ಪಕ್ಷ
ಪ್ರಕಾರ ಕೆಲಸ
ಹೌದು,
ನಾಯಕರು ಅಲ್ಲಿ ಚರ್ಚೆ ಮಾಡ್ಲಿ.
ಮಾಡ್ತಿದ್ರೆ ಮಾಡಿ.
ನೀವು ನೋಡ್ರಿ, ಈ
ಆದ್ರಿಂದ
ಅವ್ರಿಗೆ ಅನ್ಯಾಯ ಮಾಡ್ತಾರೆ,
ಪೀಠದಲ್ಲಿ ಯಾರು ಹಿಂಗ್ ನಡ್ಕೊಂಡಿಲ್ಲ.
ಸರಿಯಾದಂತ ಅಲ್ಲ.
ಈಗ
ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಹೋಗ್ಲಿ.
ನಿಮಗೆ ಮಂತ್ರಿ ಆಗ್ಬೇಕು ಅಂತಿದ್ರೆ ಹೋಗಿ ಅವ್ರ ಹತ್ರ, ಅದು
ಸದನವನ್ನು 10 ನಿಮಿಷ ಮುಂದೂಡಿಸಲಾಗಿದೆ.
ಇಲ್ಲೇನ್ರಿ?
ಬಿಟ್ಟು ಪೀಠ.